ಸಾವು ಸಂಭವಿಸಿದಂತ ಸಂದರ್ಭದಲ್ಲಿ,
ಅಲ್ಲ, ಆಯ್ತು, ಅವ್ರು ಮಾತಾಡಿದ್ರು.
ಅರ್ಜುನ ಸಾವು ಸಂಭವಿಸಿದಂತ ಸಂದರ್ಭದಲ್ಲಿ
ಅಲ್ಲ, ಅದ್ರ ಬಗ್ಗೆ ಪೇಪರ್ನಲ್ಲೆಲ್ಲ ಬಂದಿದೆ, ನಿನ್ನೆ ಟಿವಿ ಒಳಗೂ ಸುಮಾರು ತೋರಿಸಿದಾರ. ಈಗ ಅದ್ರ ಬಗ್ಗೆ ಚರ್ಚೆ ಮಾಡಿ ಪ್ರಯೋಜನ ಇಲ್ಲ.
ಬೇಜವಾಬ್ದಾರಿ ವರ್ತನೆಯಿಂದ ಅರ್ಜುನನ ಸಾವಾಗಿರ್ತಕ್ಕಂಥದ್ದು.
ಈಗ ಮಂತ್ರಿಗಳು ನಾಳೆ ಉತ್ತರ ಕೊಡುವಾಗ ಹೇಳ್ತಾರೆ.
ಅರಣ್ಯ ಇಲಾಖೆಯ ಅಧಿಕಾರಿಗಳ ಬೇಜವಾಬ್ದಾರಿ ವರ್ತನೆಯಿಂದ ಅರ್ಜುನನ
ಅದನ್ನ ದಯವಿಟ್ಟು ತನಿಖೆ ಮಾಡಿಸ್ಬೇಕು.
ಈಗ ಹೇಳಿ.
ಸಾವಾಗಿರ್ತಕ್ಕಂಥದ್ದು
ಹೌದು.
ಇದೆ. ಎಲ್ಲ ಮಾಧ್ಯಮಗಳಲ್ಲಿ ಇವತ್ತು ವೈರಲ್ ಆಗ್ತಾ ಇರ್ತಕ್ಕಂಥದ್ದು ಏನು ಅಂತ ಕೇಳಿದ್ರೆ, ಅರಣ್ಯ ಇಲಾಖೆಯವರು ಕೊಟ್ಟಿರ್ತಕ್ಕಂಥ ಇಂಜೆಕ್ಷನ್ ರಿಯಾಕ್ಷನ್ ಇಂದಾಗಿ ಅದಕ್ಕೆ ಬೇರೆ ಆನೆಗೆ ಶೂಟ್ ಮಾಡೋ ಕಾರಣಕ್ಕೋಸ್ಕರ ಇವತ್ತು ಅರ್ಜುನನ ಸಾವಾಗಿರ್ತಕ್ಕಂಥದ್ದು.
ಉಪಾಧ್ಯಕ್ಷರೇ,
ಇದನ್ನು ಸಮಗ್ರ ತನಿಖೆ ಮಾಡಬೇಕು. ಅಲ್ಲಿ ಅರಣ್ಯ ಅಧಿಕಾರಿಗಳು ಯಾರಿದ್ದಾರೆ ಅವ್ರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕನ್ನುವಂಥದ್ದು ನಾನು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ. ಅದ್ರ ಮೇಲೆ ಏನು 60 ವರ್ಷ ವಯಸ್ಸಾದ ನಂತರ, 60 ವರ್ಷ ವಯಸ್ಸಾದ ನಂತರ ಆನೆಗಳನ್ನು ಬಳಕೆ ಮಾಡಬಾರ್ದು ಎನ್ನುವಂಥದ್ದು ಸರ್ಕಾರದ ಆದೇಶ ಇದೆ.
ಸರಿ ಸರಿ, ಆಯ್ತು, ಮುಗಿಸ್ರಿ. ಮಂತ್ರಿಗಳು ಉತ್ತರ ಕೊಡ್ತಾರೆ ಇದಕ್ಕೆ.
ಈ ಆದೇಶವನ್ನು ಉಲ್ಲಂಘನೆ ಮಾಡಿ ಇವತ್ತು ಅರ್ಜುನನ ಆನೆಯನ್ನು ಇವತ್ತು ಕಾಡಾನೆ ಒಂಟಿ ಸಲಗವನ್ನು ಹಿಡಿಲಿಕ್ಕೆ ಕರ್ಕೊಂಡು ಹೋಗಿರ್ತಕ್ಕಂಥದ್ದು ಸಹ ಅರಣ್ಯ ಇಲಾಖೆ ಬೇಜವಾಬ್ದಾರಿತನ.
ಆದೇಶ ಆಯ್ತು,
ಅರಣ್ಯ ಇಲಾಖೆ ಸಿಬ್ಬಂದಿಗಳನ್ನು ಈ ಅರ್ಜುನನ ಸಾವಿನ ವಿಚಾರದಲ್ಲಿ ಸೂಕ್ತ ತನಿಖೆಯನ್ನು ಮಾಡಿಸಿ ಆ ಅರ್ಜುನನ ಸಾವಿಗೆ ಅರಣ್ಯ ಇಲಾಖೆ ಅಧಿಕಾರಿಗಳು ನೇರ ಕಾರಣ ಎನ್ನುವಂತ ಆ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಸನ್ಮಾನ್ಯ ಸಭಾಧ್ಯಕ್ಷರೇ.
ಆಯ್ತು, ಕುತ್ಕೊಳ್ರಿ. ಮಾನ್ಯ ಮಂತ್ರಿಗಳು ಉತ್ತರ ಕೊಡ್ಲಿ.
ಸನ್ಮಾನ್ಯ ಅಧ್ಯಕ್ಷರೇ,
ತಾವು ಉತ್ತರ ಕೊಡಿ.
ಕೊಡ್ತೀವಿ. ದಯಮಾಡಿ ಅರಣ್ಯ ಸಚಿವರು ಮೇಲ್ಮನೆಯಲ್ಲಿದ್ದಾರೆ.
ದಯವಿಟ್ಟು ಸನ್ಮಾನ್ಯ ಅಧ್ಯಕ್ಷರ ಒಂದು ನಿಮಿಷ
ವಿಷಯ
ಅಲ್ಲ, ಕೂತ್ಕೊಳ್ರಿ.
ಸಮಯ.
ಅಲ್ಲ, ಮಂತ್ರಿಗಳು ಎದ್ದಾರ,
ಅಲ್ಲೇ
ಅವ್ರು ಹೇಳ್ತಾ ಇದಾರ.
ಸನ್ಮಾನ್ಯ ಅಧ್ಯಕ್ಷರೇ, ಇಡೀ.
ಅರಣ್ಯ ಸಚಿವರು ಮೇಲ್ಮನೆಯಲ್ಲಿದ್ದಾರೆ ಅಧ್ಯಕ್ಷರೇ, ಉಪಾಧ್ಯಕ್ಷರೇ.
ಸರ್, ತಾವ್ ಹೇಳಿ ಸರ್.
ಅವ್ರು ಬಂದು ಸವಿಸ್ತಾರವಾಗಿ ಸಿಮೆಂಟ್ ಮಂಜು ಅವ್ರ ವಿಚಾರ ಇರಲಿ, ಮತ್ತು ಇನ್ನು ಹರೀಶ್ ಪೂಂಜಾ ಅವರು ಪ್ರಸ್ತಾಪ ಮಾಡಿರ್ತಕ್ಕಂಥ ವಿಚಾರ ಇರಲಿ, ಸಂಪೂರ್ಣ ವಿವರವಾಗಿ ಉತ್ತರ ಕೊಡಿಸ್ತೀವಿ.
ಅಲ್ಲ, ಈಗ ಹೋರಾಟ.